ದುಡ್ಡು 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 ಮಾಡ್ಕೊಡ್ತೀನಿ. ಈ ಜಗತ್ತಿನಲ್ಲಿ ಎಲ್ರಿಗೂ ದುಡ್ಡಿನ ಅವಶ್ಯಕತೆ ಇದೆ. ನಿಮಗೂ ದುಡ್ಡಿನ ಅವಶ್ಯಕತೆ ಇದೆ, ನನಗೂ ದುಡ್ಡಿನ ಅವಶ್ಯಕತೆ ಇದೆ. ಆದ್ರೆ ನೀವು ಹಗಲು ರಾತ್ರಿ ಅಂದೇ ಬೆವರನ್ನು ಸುರಿಸಿ ದುಡಿದು ದುಡ್ಡು ಗಳಿಸ್ತೀರಾ? ನಾನೇ ಗಳಿಸ್ಬೇಕು. ನನಗೆ ನಿಮ್ ತರ ದುಡಿದು ದುಡ್ಡು ಗಳಿಸೋದು ಗೊತ್ತಿಲ್ಲ. ನನಗೆ ಗೊತ್ತಿರೋದು ಒಂದೇ, ಅನ್ಯಾಯದ ಅಟ್ಟಹಾಸದಿಂದ ಮೆರೆಯುತ್ತಿರುವ ಕಾಲಧನಿಕರ ದಬ್ಬಾಳಿಕೆಯನ್ನು ಮೆಟ್ಟಿ ಹಾಕಿ ಅವರ ನೆತ್ತಿಯ ಮೇಲೆ ನನ್ನ ಕತ್ತಿಯನ್ನಿಟ್ಟು ಅದೇ ಕತ್ತಿಯಿಂದ ಕ- ಅವ್ರ ಕತ್ ಕತ್ತರಿಸಿ ನಾನು ದುಡ್ಡು ಗಳಿಸ್ತೇನೆ. ಅದು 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 ಈ ರೌಡಿ ಪೊಲೀಸ್ ರವಿ ಅಂದ್ರೆ. ಈಗಿನ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳು ಸತ್ಯ, ನೀತಿ, ಧರ್ಮ, ಕಾನೂನು ಅಂತ ಹೋಗ್ತಾರೆ. ಆದ್ರೆ ಈ ರೌಡಿ ಪೊಲೀಸ್ ಆ ತರ ಎಂದೂ ಹೋಗಲ್ಲ. ಒಂದ್ಸರಿ ಏನಾದ್ರೂ ಯಾವನ್ ಮೇಲಾದ್ರೂ ಕಣ್ಣಿಟ್ರೆ ಅವನ್ ಬಡವನೇ ಆಗಿರ್ಲಿ, ಶ್ರೀಮಂತನೇ ಆಗಿರ್ಲಿ, ಅವನ ಆಸ್ತಿನೆಲ್ಲ ನನ್ನ ಕೈಯಾರೆ ಮೆಟ್ಟಿ ಹಾಕೋದೆ ನನ್ನ ಮುಖ್ಯವಾದ ಗುರಿ. ಎಂತ ಸಮಾಜ ಯಾಕು ದುಡ್ಡಿಗಾಗಿ ಅತ್ಯಾಚಾರ, ಭ್ರಷ್ಟಾಚಾರ, ಅನ್ಯಾಯ. ದೇವಸ್ಥಾನದ ಪೂಜಾರಿ ನಾವಾಕೋ ಒಂದೊಂದು ರೂಪಾಯಿಗೂ ಆಸೆ ಪಡ್ತಾನೆ, ಭಿಕ್ಷುಕ ಚಿಲ್ಲರೆ ಹಣಕ್ಕೆ ಆಸೆ ಪಡ್ತಾನೆ, ಎಲೆಕ್ಷನ್ ಕ್ಯಾಂಡಿಡೇಟ್ಗಳು ನಾವು ಹಾಕೋ ಒಂದೊಂದು ಓಟಿಗೂ ಆಸೆ ಪಡ್ತಾರೆ. ಆದ್ರೆ ನಾವು ಆಸೆ ಪಡೋ ತಪ್ಪ ತಪ್ಪ ತಪ್ಪ. ಒಗ್ಗಟ್ಟಿನಲ್ಲಿ ಬೆಲ ಐತಿ ಅಂತೇಳಿ ಈ ಸಿಂಹ ಕೆಚ್ಚ ಹಾಕಿದ್ರೆ ಟಚ್ ಮಾಡಕ್ ಆಗತ್ತಾ? ಮುಟ್ಟಕ್ ಆಗತ್ತಾ? ನಾವು ನಾನ್ ಒಂದ್ಸಲಿ ಏನಾದ್ರೂ ಕೆಚ್ಚ ಹಾಕಿದ್ರೆ ನೂರ್ ಸೈನ್ಯನೇ ಆಗಿರ್ಲಿ, ಹೊಡೆಯೋದು ಹೊಡೆಯೋದು ಪಕ್ಕಾನೇ. ನೆಕ್ಸ್ಟ್.